ಇಲ್ಲ ಗುರು, ಇನ್ಮೇಲೆ ಹೊಡೆದಾಡಲ್ಲ.
ಹೌದಾ?
ಡಿಸೈಡೆಡ್.
ಪ್ರಾಮಿಸ್?
ಏನೇ ಬಂದ್ರು ನಗ್ನಗ್ತಾನೆ ಇರೋದು.
ಪ್ರಾಮಿಸ್.
ಬಿಗ್ ಬಾಸ್ ಪ್ರಾಮಿಸ್ ಮಾಡಿದ್ದಾರೆ ವಿನಯ್ ಅವರು, ಅಗ್ರೆಸಿವ್ ಆಗಿ ಆಡಲ್ಲ
ಹೊಡೆದಾಡೋದೇ ಬೇಡ.
ಏನೋ ನಡೀತಾ ಇದೆ ಇಲ್ಲಿ.
ಅಂತ.
ನಾನು ಪ್ರಾಮಿಸ್ ಮಾಡಲ್ಲಪ್ಪ, ನನ್ಗೆ ಯಾವಾಗ BP ಬರುತ್ತೆ ಯಾವಾಗ ಸ್ಲೋ ಆಗುತ್ತೆ ಯಾರಿಗೂ.
ನಾನು ಯಾವಾಗ ಹೊಡೆದಾಡಿದೀನಿ? ತೋ ತೋ ತೋ, ನಾನು ಹೊಡೆದಾಡೋದೇ ಇಲ್ಲ.
ಹಾ, ನೀವಾ?
ಬಾರೋ ಬಾರೋ
ನೀವೇ ಕೆರಳಿಸದಲ್ಲಿ ಬಾ ಅಂತ.
ಬಾರೋ ಬಾರೋ.
ಅವ್ರ ಪಾಡಿಗಳಿರ್ತ
ಕೆರಳಿಸೋದು ಇವನು, ಪ್ರವೋಕ್ ಮಾಡೋದು ಇವನು ಫಸ್ಟ್, ಅವನೇ ಗಿವ್ ಅಪ್ ಮಾಡೋನು.
ಅವ್ನ್ ಮಾಡ್ತಾನೆ.
ಇವಾಗ ನಾನು ಎಲ್ಲಿಂದ ಕೆರಳಲಿ ನೋಡಿ ಬೇಕಾದ್ರೆ.
ಎಷ್ಟು ನೀಟಾಗಿ ಆಡೋಕ್ಕಾಗತ್ತೋ ಅಷ್ಟು ನೀಟಾಗಿ ಆಡೋಣ ಇನ್ಮೇಲೆ.
ನೀಟ್ ನಮ್ಗೆ ಆಡೋಕ್ಕಾಗಲ್ಲ.
Thank you Mikey.
ನೀನೇನೋ ಬದಲಾದೆ ಅಂತ ನಾನು ಬದಲಾಕಾಯ್ತದ.
ಮೈಕಿಗೆ ಜ್ಞಾನೋದಯ ಮಾಡಿಸಿದ.
ಏನಂತ?
ನೀನ್ ಹೆಂಗ್ ಆಡ್ತಿದ್ಯೋ ಅದೇ ನೀಟಾಗಿದೆ ಕಣೋ, ಆಡ ಅಷ್ಟೇ.
Motivation speech ಕೊಟ್ಟಿದ್ದೀನಿ.
ನೀನ್ ಬದ್ಲಾದೆ ಅಂತ ನಾನೆಲ್ಲ ಬದ್ಲಾಕ.
ಇನ್ಮೇಲೆ ನಾವೆಲ್ಲ ಅಗ್ರೆಸಿವ್ ಆಗಿ ಆಡೋಣ. ಇಷ್ಟ ದಿನ ಇವರೆಲ್ಲ ಅಗ್ರೆಸಿವ್ ಆಗಿ ಆಡಿದ್ರಲ್ಲ, ಇನ್ಮೇಲೆ ನಾವು ಆಡೋಣ.
ಸೊ ಗೈಸ್, ಪ್ರೋಮೋ ನೋಡೋದಲ್ಲ, ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿ, ಮೈಕಲ್ ಎಲ್ಲೂ ಹೋಗಿಲ್ಲ, ಬಿಗ್ ಬಾಸ್ ಮೇಲೆ ಇದ್ದಾರೆ. ಬೆಳಗ್ಗೆಯಿಂದ ಬಿಟ್ಟರುವಂತ ಎರಡು ಪ್ರೋಮೋಲು ಕೂಡ ಅವ್ರನ್ನ ತೋರಿಸಿಲ್ಲ, ಅದನ್ನ ಚೆನ್ನಾಗಿ ಕಟ್ ಮಾಡ್ಬಿಟ್ಟು ಇವಾಗ ತೋರಿಸಿದ್ರು. ಏನು ಸರ್ಪ್ರೈಸ್ ಉಟ್ಕೊಳುತ್ತೆ ಗುರು, ಹಿಂಗೆಲ್ಲ ಆಗ್ಬಿಟ್ರೆ ಅಂತ ಅನ್ಸುತ್ತೆ ಕೆಲವೊಂದ್ಸಲ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಟೀಮ್ ಇರೋದೇ ಹಾಗೆ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಇವಾಗ ವಿನಯ್ ಅವರು ಮಾತಾಡಿದ ಮಾತುಗಳು ನಂಗೆ ತುಂಬಾ ಇಷ್ಟ ಆಯಿತು. ಇನ್ಫ್ಯಾಕ್ಟ್ ಅವ್ರು ಪ್ರಾಮಿಸ್ ಮಾಡಿದ್ದಾರೆ, ಆ್ಯಂಡ್ ಅದು ಕೂಡ ಫ್ರೆಂಡ್ಶಿಪ್ಗೆ ತುಂಬ ಬೆಲೆ ಕೊಡುವಂಥ ವ್ಯಕ್ತಿ. ಸೊ ಅದು ಕೂಡ ನಮ್ರತಾ ಆ್ಯಂಡ್ ಸ್ನೇಹಿತರಿಗೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಕೊಡ್ತಾರೆ. ಆ್ಯಂಡ್ ನಮ್ರತ ಜೊತೆ ಮಾತು ಕೊಟ್ಟಿದ್ದಾರೆ ಅಂದರೆ ಅವ್ರು ಅದೇ ರೀತಿ ಇರ್ತಾರೆ. ಆ್ಯಂಡ್ ಒಂದು ಒಳ್ಳೆ ಗೇಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ವಿನಯಿಂದ ಅಂತ ನಾನು ಅನ್ಕೋತಿದ್ದೀನಿ. ಆ್ಯಂಡ್ ಅಟ್ಲೀಸ್ಟ್ ಇಲ್ಲಿವರೆಗೂ ತುಂಬ ಸ್ಪರ್ಧಿಗಳು ತುಂಬ ತಪ್ಪುಗಳು ಮಾಡಿರ್ಬೋದು, ಇನ್ನೂ ಕಾಲ ಮೀರಿಲ್ಲ, ಓಕೆನಾ. ಅಟ್ಲೀಸ್ಟ್ ಚೆನ್ನಾಗಂತೂ ಸ್ಟಾರ್ಟ್ ಮಾಡಿಲ್ಲ, ಅಟ್ಲೀಸ್ಟ್ ಎಂಡ್ ಆದರೂ ಚೆನ್ನಾಗಿ ಮಾಡಲಿ ಅಂತ ಅನ್ಸುತ್ತೆ. ಆ್ಯಂಡ್ ಒಬ್ಬೊಬ್ಬ ಸ್ಪರ್ಧಿಗಳು ಯಾರು ಇದ್ದಾರೆ ಎಲ್ಲರೂ ಕೂಡ ಅವರ ಗೇಮ್ನ ಸ್ವಲ್ಪ ಒಂದು ಪಾಸಿಟಿವ್ ವೇಲಿ ಒಂದು ಎಂಟರ್ಟೈನ್ಮೆಂಟ್ ಕಡೆ ಗಮನ ಕೊಟ್ಟು ತಮಾಷೆ ಮಾಡಿಕೊಂಡು ಅಗ್ರೆಸಿವ್ ಆಗಿ ತುಂಬ ಹೋಗದಂತೆ, ಫಿಸಿಕಲಿ ಹೋಗದಂತೆ ಸ್ವಲ್ಪ ಚೆನ್ನಾಗಿ ಇವಾಗ ಏನು ಮಾತಾಡ್ತಾರೆ ಆ ರೀತಿ ಇದ್ದು ಬಿಟ್ರೆ I think game completely change ಆಗುತ್ತೆ. ಸೊ ವಿನಯ್ ಅವ್ರಿಗೆ ಈ ಬುದ್ಧಿ ಬಂದಿರೋ ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ. ಕಾರಣ ಇಷ್ಟೇ, ಆ ವ್ಯಕ್ತಿ ಎಂಟರ್ಟೈನ್ಮೆಂಟ್ ಮಾಡೋ ತಾಕತ್ತಿದೆ, ಓಕೆನಾ. ಅವರು ಫನ್ ಆಗಿದ್ದು ಕೂಡ ತುಂಬ ಚೆನ್ನಾಗಿರುತ್ತೆ, ಬಟ್ ಅದನ್ನು ಸರಿಯಾಗಿ ಯೂಸ್ ಮಾಡ್ಕೊಳ್ಳಿಲ್ಲ. ಸಿಕ್ಕಾಪಟ್ಟೆ ಜಗಳ, ಅಗ್ರೆಸಿವ್, ಅದು ಇದು ಎಲ್ಲ ಆಗೋಯ್ತು. ಸೊ ಇಲ್ಲಿ ಕಾರ್ತಿಕ್ ಮತ್ತೆ ತುಕಾಲಿ, ಮೈಕಲ್ ಇವರೆಲ್ಲರೂ ಕೂಡ ಅಗ್ರೆಸಿವ್ ಬಿಟ್ಟು ಒಂದು ಪರ್ಫೆಕ್ಟ್ ಗೇಮ್ ಆಡಲಿ, ಸ್ವಲ್ಪ ಅಟ್ಲೀಸ್ಟ್ ಈ ಸೀಸನ್ನ ಒಂಥರ ಚೆನ್ನಾಗಿ ಎಂಡ್ ಮಾಡಲಿ ಅಂತ ಅನಿಸ್ತಿದೆ ನನಗೆ. ಏನ್ ಗೈಸ್, ಏನನ್ಸುತ್ತೆ ನಿಮಗೆ? ಎಂಡ್ ಮಾಡ್ತಾರಾ ಏನು ಕರೆಕ್ಟಾಗಿ, ಅದು ಒಳ್ಳೆ ರೀತಿ ಎಂಡ್ ಮಾಡ್ತಾರೆ ಅಂತ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ ನಾಳೆ. Thank you guys, love you guys, bye.